ಏನವ್ವ ನನ್ನ ಮಗಳ ಶಶಿ, ಇವತ್ತಾಗೈತಲ್ಲ ಬಾಳ ನಿನ್ನ ಮಾರಿ ಖುಷಿ, ನಿನ್ನ ಮೈಕೈಗೆ ಹತ್ತೈತಿ ಯಾಕವ್ವ ಈ ನೆಲದ ಕರೆ ಮೆಸಿ? ಹೇಳವ್ವ ನನ್ನ ಮಗಳ ಶಶಿ.
ಆಗ ಯಪ್ಪ, ಅದು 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 ಐತಲ್ಲಪ್ಪ.
ಹಾ, ನಿನ್ನ ನೆಲಕ್ಕೆ ಕೆಡವಿ ಉಳ್ಳಾಡಿಸಿ ಹಚ್ಚಿದನ?
ಯಾರು ಹೇಳಿದ್ರು ನಿನಗದನ್ನು?
ಮುಚ್ಕೋಲ ನಿಮ್ಮ ಅವನು ಬಾಯಿ ಗಪ್ಪ. ಇನ್ನು ನೀ ಮಾಡಿದ ಕೆಲಸ ಬಾಳ ತಪ್ಪ. ನನಗೆ ಯಾಕೋ ನಿನ್ನ ಮೇಲೆ ಸಂಶಯ ಬರ್ತೈತಿ, ಸರಳ ನೀ ನನ್ನ ಪ್ರತ್ಯೇಕ ಒಪ್ಪ.
ಅವನು ಇದರ ಒಳಗೆ ಇಲ್ರಿ ತಪ್ಪ.
ಅದನ್ನ ಹೇಳಕ ನೀ ಯಾರಲ್ಲಿ ಬೆಪ್ಪ?
ಅವರು ಅವರು ಅವರು
ಅವ್ರವ್ರ ಅಂದ್ರ ಸತ್, ಅವ್ರವ್ರ ಅಂದ್ರ ಸಮಯ ನೋಡಿ ತಗೋತಾರ ಜಂಪರ್ ಕವ್ರ. ಸಟ್ನ ಕಾಲೇಜ್ ಮುಗಿಸ್ಕೊಂಡ ಸರಿಯಾದ ಸಮಯಕ್ಕೆ ಬಾ ಅಂದ್ರ ಈ ತರ್ಲೆ ನನ್ನ ಮಗನ ಕೂಡ ಹಾಡಿ ಕುಣಿಯಾಕ ಬಂದೀಯ?
ಇಲ್ಲಪ್ಪ, ನಾ ಹಾಡಿ ಕುಣದಿಲ್ಲ. ಏ ಕುಣದಿನ ನಾನು?
ಮತ್ತೇನ ತೆಕ್ಕಿ ಬಡ್ಕೊಂಡ ಅಳಾಕತ್ತಿದ್ಯಾ?
ತೆಕ್ಕಿ ಬಿಡ್ಕೊಳಕರ ಆಗತ್ತ ಅದನ್ನ?
ಅಲ್ರಿ ಅಜ್ಜವ್ರ.
ಎಲ್ಲಿ?
ಮತ್ರೆ ಬಾಯಿ, ಇದ ಒಂದು ಸಲ ನನಗ ಅಜ್ಜಾರ ಅಂತ ಅಂದಿದಿ, ಜರ್ ಇನ್ನೊಂದು ಸಲ ನನಗ ಅಜ್ಜಾರ ಅಂತ ಅಂದಿದ್ದ ಆದ್ರ ಮಜ್ಜಿಗೆ ಆಸೆಗೆ ಬಂದ ನೆನ ಹಲ್ಲಿ ಬಾಯಾಗ ಸಿಕ್ಕಂಗ ನೀ ನನ್ನ ಕೈಯಾಗ ಸತ್ ಹೋಗಿದಿ ಮಗನ. ನಾ ಯಾರು ಅನ್ನೋದು ಗೊತ್ತಾಯ್ತಿಲ್ಲ.
ನೀವು ಶ್ರೀರಾಮನ ಕೈಚೀಲ ಅಂತ ನನಗೆ ಚೆನ್ನಾಗಿ ಗೊತ್ತ ಬಿಡ್ರಿ.
ಕಣ್ಣು ಕಳ್ಕೋಬ್ಯಾಲೆ ನೀ ನನ್ನ ಕೈಯಾಗ ಹತ್ತ, ನೀ ನನ್ನ ಎದುರಾಗಿ ನಿಂತ್ರ ಹೋಗಿದಿ ಮಗನ, ನೀ ನನ್ನ ಕೈಯಾಗ ಸತ್ತ. ಸಣ್ಣಗ ಹಾಕಿದಿ ನೀ ನನ್ನ ಮಗಳ ಮ್ಯಾಗ ಮತ್ತ ನಾ ಯಾರು ಅನ್ನೋದು ನಿನಗೆ ಚೆನ್ನಾಗಿ ಗೊತ್ತ.
ಯಾಕೋ ಮಾವ ನಿನ್ನ ಭಯಾಗಿ ಈ ಮಾತ? ನಿನ್ನ ಮಗಳ ಮ್ಯಾಗ ನನ್ನ ಮನಸ್ಸು ಹೋಗೈತಿ ಸೋತ.
ಕಣ್ಣು ಕಳ್ಕೋಬ್ಯಾಲೆ, ಕಣ್ಣು ಕಳ್ಕೋಬ್ಯಾಲೆ ಮಳ್ಳ, ಹಳೆ ಮಳ್ಳ. ಅವಳು ತಿರುಗಿ ನೋಡಿದ್ರು ನಿನಗ ಕಾಲು ಸಹಿತ ಉಳಿದಿಲ್ಲ ಕರೆ ಹೇಳ.
ಮಾವ ಅಂದ್ರ ನಿನ್ನ ಮಗಳಿಗೆ ನಾ ಕಟ್ತೇನೆ ಮುತ್ತಿನ ಸರ, ನಾನ್ ಈಕಿಗೆ ಇಡ್ತೇನೆ 5 ಕಾಳು ಮಿಂಚು ಮೂಗ್ಬಟ್ಟ. ಈ ಮಾತ್ನಾಗ ತರಬಾಡು ನೀ ಆಪತ್ತ.
ಹಂಗ ಮಾಡಿದ್ರು ಹೊಡಿತೀನಿ ನೋಡ್ಲೆ ಮಗನ, ನೀನು ಕೆಡ್ಕೆಡಿವೆ.
ನೀ ಏನು ನೋಡಿಲ್ಲ ನನ್ನ ಮಗಳ ಜಡಿ, ಇನ್ನೂವರೆಗೂ ಯಾವ ಮಗನೂ ಮುಟ್ಟಿಲ್ಲ ನನ್ನ ಮಗಳ ಸಾಡಿ.
ದಡಬಡ ಬಾರದೆ ಬಾರಲೆ ಹುಡುಗಿ ಹಾಡು ನಚಿನ ಪಾತಿ, ದಡಬಡ ಬಾರದೆ ಬಾರಲೆ ಹುಡುಗಿ ಹಾಡು ನಚಿನ ಪಾನಿ, ಹಾಡು ಪಾನಿ ಊರಾಗ ಹಾಕತನ ತಿಂಡಿ, ಹಾಡು ಪಾನಿ ಊರಾಗ ಹಾಕತನ. ಮುझसे कैसा लड़की मेरे प्यार क्या बात है, मुझसे कैसा लड़की मेरे प्यार क्या बात।
ಊರಿಂದ ಓಡಿ ಬಂದ ಜೋಗಿನ ಅಲ್ಲಾರೆ, ಗೋವಿಂದ ಎದ್ದು ಬಂದ ಜೋಗಿನ ಅಲ್ಲಾರೆ, ಹಳ್ಳಿಯ ಸೀದಾ ಸದಾ ಮೈಲಾಪುರ ಮೈಲಾರೆ, ಮೈಲಾಪುರ ಮೈಲಾರೆ. ಬಾ ಓಡಿ ಬಂದಿಯಾ ಮಾಮ? ಬಾ.
ಅರೆ ರೇ ಹುಡುಗಿ ಮಿಸ್ ಕಾಲ ಮಾಡಿದಿ, ಅರೆ ಅರೆ ಹುಡುಗಿ ಮ್ಯಾಗ, ಅರೆ ಅರೆ ಹುಡುಗಿ ಮಿಸ್ ಕಾಲ ಮಾಡಿ, ಅರೆ ಅರೆ ಹುಡುಗಿ ಮ್ಯಾಗ.
ಮುಂದೊಂದು I love you ನಾ ಹೇಳೇನ ಅದನ್ನ?
ಎಬಸ ಎಬಸ.
ಪೂಚ್ ಮಾಮ, ಮುಂದೊಂದು ಪೂಚು. ಅವರಿದೇನ ಬೆದರದೆ
ನಾವ್ ನಿಂತೀವಿ ರೆಡಿ, ನಮ್ಮ ಮುಂದ್ ನಾಟಕಲ್ಲ ರೀ ನಿನ್ನ ಪುಡಿ.
ಇಲ್ಲಿ ಇಲ್ಲಾರ ಹತ್ರ
ಯಾಕಲೇ ಮನುಷ್ಯ ನಿಂದು ಆತಲ ಮಾತು ಚೇಂಜ ನೋಡು. ಮತ್ತ ಇದ ಒಮ್ಮೆ ನನ್ನ ಮಗಳ ತಂಟೆಗೆ ಬಂದಿರ್ರಿ, ಇನ್ನೊಮ್ಮೆ ನಾ ಇವಳು ತರಿಬಿ ನಿಂತಿದ್ದು ನೋಡಿದ್ರ ನಿಮ್ ಇಬ್ಬರಿಗೂ ಕಾಲ್ ತೆಗದ ನಮ್ಮ ದೇವ್ರಿಗೆ ಪಾಲ್ ಹಾಕಿ ಬಿಡ್ತೀನಿ ಮಕ್ಕಳ್ರಿ, ಹುಷಾರ. ಯಾಕ್ರಿ ಯಾಕೆ ನನ್ನ ಮಗಳ ತರಿಬಿದ್ರಿ?
ಇರ್ಲಿ ಬಾಯಪ್ಪ, ಇನ್ನ ಸಣ್ಣ ಅದ ಹೋಗ್ಲಿ, ಬುದ್ಧಿ ಕಲ್ಕಂತ ಬಾ, ಹೋಗೋಣ. ಬರ್ಲೇ?
ಹಾ ನಡಿ, ಹೋಗು ನಡಿ, ಬಿಸಿ ರೊಟ್ಟಿ ತಿನ್ನೋಣ.
ಆಟ
ಹೋಗೋದು ಹೋಗಿ ಇನ್ನೊಂದು ಹೋಗೋದಾಗ ತಂಡ ಬಿಟ್ಟಿಲ್ಲ ಯಾಕೋ.
ತಂಡಿ.
ಇದ ತಂಡ ತಾ ಮಾಡಾಟ ಯಾವಸ್ ಮಾಸ್ಟರ್ ಯಾವಸ.
ವರದಕ್ಷಿಣೆ ನಮಗ ಬೇಕಾಗಿಲ್ಲ ಮಾವ, ಆ ಭಗವಂತನಾನಿ ಏ ಮಾವ ಮಾರುತಿಂಗಾರ ಆರು ಮಗಲ ಬಿಲ್ಡಿಂಗ್ ನಿನ್ನ ಮಗಳ ಮಹಾರಾಣಿ.
ಅಲ್ಲ, ನಮ್ಮ ನೀನು ಹೆಂಗಾರ ಲಗ್ನ ಆಗ್ಯಾಳ ಅಂತ.
ನಡಿಯವ್ವ, ಸಾಕ್ನ ರೊಟ್ಟಿ ಮಾಡಿ ತಿನ್ನುವಂತೆ ನಡಿ, ಉಣಿಸುವಂತೆ ನಡಿ, ದಡಗಿನ ಹೋಗುಣ.
ಬಾಪ ಮಾಡ್ಕೊಡ್ತೀನಿ ಬಾ, ಬಾಳ ದನದಿ. ಮಗಳನ್ನ ಬಡಿತಾರೆ ನೀನು ಏಳ್ರ ಹುಟ್ಟಿದ್ದ, ಅವ್ರನ್ನ ಬಡಿತಾರೆ, ನಾನು ಬಡಿತಾರೆ.
ನಮ್ಮ ಮಾವ ನಮ್ಮ ಬಾಳ ಜೀವ ಅದನ, ಹಂಗಾಗಿ ನಮ್ಮನ್ನ ಬಡುದಿಲ್ಲವ.
ಇಲ್ಲಿ ಬಾ, ಇಲ್ಲಿ ಬಾರ. ಅಪ್ಪ ಅಪ್ಪ ನಂಗೆ ನೀನು ಬೇಕಪ್ಪ,
ಮಗಳೇ ಮಗನೇ ನಂಗೆ ನೀನು ಬೇಕಮ್ಮ.
ಅಪ್ಪ ಅಪ್ಪ ನಂಗೆ ನೀನು ಬೇಕಪ್ಪ.
ಮಗಳೇ ಮಗನೇ ನಂಗೆ ನೀನು ಬೇಕಮ್ಮ.
ನಮ್ಮೋ ಬೇಡ ಯಪ್ಪ, ನಮ್ಮೋ ಕಾಯಕತ್ತ ಬಾ ಹೋಗೋಣ. ಬರ್ಲೇ? ಮುಚ್ಚಗೋ ಬಾಯ್ ಒಟ್ಟು.
ಬಾಯಿ ಮುಚ್ಕೊಂಡ ಕುಂತ್ರ ನಡಿಬೇಕಲ್ಲ ಆಟ.
ಟಾಟಾ. ಏನದ ಟಾಟಾ.
ಹತ್ತ ಬಾರ ಹೀರೋ ಹೊಂಡ ತೋರಿಸ್ತೀನಿ ಇಂಗ್ಲೆಂಡ, ಹತ್ತ ಬಾರ ಹೀರೋ ಹೊಂಡ ತೋರಿಸ್ತೀನಿ ಇಂಗ್ಲೆಂಡ.
ನಿನಗಾಗಿ
ಒತ್ತಿ ಹಾಕತೇನ ನಾಗೇರ ಬಾಳ ಜೋರ, ಮತ್ತೊಮ್ಮೆ ನನ್ನ ಗಾಡಿ ಹತ್ತಬಾರ. ಒತ್ತಿ ಹಾಕತೇನ ನಾಗೇರ ಬಾಳ ಜೋರ, ಮಸ್ತೈತಿ ನನ್ನ ಗಾಡಿ ನೀ ಒಮ್ಮೆ ಹತ್ತಬಾರ.
ಒಂದು ಮುತ್ತಿನ ಪರ್ಕಾರ ಎಷ್ಟಂತ ಮಾಡತ್ತೆ ವಯ್ಯಾರ, ಹಾಕೊಂಡ ನಿಂದು ಸಿಗಾರ, ಎಷ್ಟಂತ ಮಾಡತ್ತೆ ವಯ್ಯಾರ, ಬಡಿವಾರ ಸಿಂಗಾರ ವಯ್ಯಾರ. ಹತ್ತ ಬಾರ ನನ್ನ ಹುಲ್ಲ ತೋರಿಸುತ್ತನ ಇದರಲ್ಲ, ಹತ್ತ ಬಾರ ನನ್ನ ಹುಲ್ಲ ತೋರಿಸುತ್ತನ ಇದರಲ್ಲ. ಈ ಅದಿಯ ಬಾಲಮಟ್ಟ ನಾನಂತೂ ಚಂದವಾದ, ಅದಿಯ ಬಾಲಮಟ್ಟ ನಾನಂತೂ ಚಂದವಾದ.
ತೊಂಡ್ಯಾಗ ಹುರುಪೈತಿ.
ನಡಿ ಯವ್ವ ನಡಿ, ಸಾಕು, ಹೊಟ್ಟೆ ಹಸು ಆಗೈತಿ, ನಡಿ ನಿನ್ನ ಅವನು.
ಟಾಟಾ.
ಟಾಟಾ
ಸಂತಿಗೆ ಬಂದಾಗ ಬೆಟ್ಟಾಗ ಗೆಳೆಯ, ಸಂತಿಗೆ ಬಂದಾಗ ಬೆಟ್ಟಾಗ ಗೆಳೆಯ,
ಬಾಯ್ ಬಾಯ್.
ಹೌದಾ?
ನೀರು ತರಿಸೇನಿ ಕಣ್ಣಾಗ ನನಗೆಯ ನೀರ ಮರೆತು ಹಂಗಿರಲಿ ಊರಾಗ.
ಗೆಳತಿ ನಿನ್ನ ಚಿಂತ್ಯಾಗ ನನ್ನ ಸಂತಿ ಮುಗಿದು, ಗೆಳತಿ ನಿನ್ನ ಚಿಂತ್ಯಾಗ ನನ್ನ ಸಂತಿ ಮುಗಿದು, ಜೀವ ಉಳದೈತಿ ಊರಾಗ ನನ್ನ ಗೆಳತಿ, ಜೀವ ಉಳದೈತಿ ಊರಾಗ.
ಸಂಜೆ ಯಾರಿಲ್ಲ ಇದು ಟಾಟಾ.
ನನಗಲೇ ಅಪ್ಪ, ನೀ ಇಲ್ಲಿಗೆ ಯಾಕೆ ಬಂದಿ?
ನಾನು ಇವಳಿಗೆ ಲೈನ್ ಹೊಡ್ಯಾಕ ಬಂದ, ಲೈನ್ ಹೊಡ್ಯಾಕ
ಮಗನ ಅದನ್ನ ಕಟ್ ಮಾಡ್ತೇನೆ,
ನೀ ಕಂಡು ಬರ್ತಲೇ ಮಗನ, ನಿನಗಿಂತ ಮೊದಲ ಅದನ್ನ ಸಟ್ಟ ಬಂದಿನಿ ಸಟ್ಟ.
ಮಾಡಬೇಡಲೇ ಅಪ್ಪ, ನೀ ನಾನು ಅದನ್ನ ಬಿಟ್ಟ.
ಹಾಗೂ ಮಾತಾಡ ಮನಸ್ಸಿಗೆ ಹಚ್ಕೋಬೇಡ, ನೀ ಬಾಳ ಪೆಟ್ಟ. ಮೊದಲು ಆಗಲಿ ನಮ್ಮ ಗೆಳತನ ಒಳಗಾಗಿ ಪೆಟ್ಟ, ಆ ನಂತರ ತಾನ ಆಗತ್ತ ಆ ಹುಡುಗಿ ನಮಗೆ ಸಟ್ಟ.
ಅವಾಗ ಆಕತ್ ನೋಡ್ರಿ ನಮ್ ಲವ್ ಸೂಪರ್ ಹಿಟ್.
ಮೊದಲು ನೋಡಲ್ಲ ಇಲ್ಲ ಆ ಹುಡುಗಿ ಸಿಗೋ ಮೆಟ್ಟ, ಅವ ಆಗತ್ತ ನಮ್ ಕೆಲಸ ಕರೆಕ್ಟ.
ಪ್ರೀತಿಯ ಪರಿವಾಳ ಮನಸ್ಸಿಗೆ ತಳಮಳ ಮಾಡಿ ಹೋದ ಗೆಳೆಯ, ಪ್ರೀತಿಯ ಪರಿಮಳ ಹಾರಿ ಹೋದ ಗೆಳೆಯ, ಮರಿಯಂದರಂಗ ಮರಿ ಗೆಳೆಯ, ಮರಿಯಂದರಂಗ ಮರಿಯಲ ಗೆಳೆಯ, ಮರಿಯಲಂಗ ಗೆಳೆಯ, ಮರಿಯಲಂಗ ಗೆಳೆಯ.